ಮಾರ್ನಿಂಗ್ ಫ್ರೆಂಡ್, ಬೆಳಗಿನ ಶುಭೋದಯ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಟೀ ಮಾಡೋಕ್ಕೆ ಇಟ್ಬಿಟ್ಟು ಆಚೆ ಕಡೆ ಹೋಗಿದ್ದೀನಿ. ನೋಡಿ ಯಾವ ಥರ ಆಗಿದೆ ನನ್ನ ಪಾತ್ರೆ. ಹೀಗೆ ಒಂದೇ ಕಡೆ ಕೆಲಸ ಅರಿವಿಟ್ಟು ಮಾಡಬೇಕು. ಬರೀ ಟೀ ಕುಡಿಯೋಣ. ಫ್ರೆಂಡ್, ನಿನ್ನೆ ಸಜ್ಜಕ ಸಜ್ಜಕ ಮಾಡಿದೆ. ಸೊ ಉಳಿದಿತ್ತು, ಇದು ಗಟ್ಟಿಯಾಗಿದೆ. ಇದರಿಂದ ಹೋಳಿಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಮಾತ್ರ, ಸುಮ್ಮನೆ ಬಿಸಾಕಿದ್ರೆ ವೇಸ್ಟ್ ಆಗುತ್ತೆ. ಹಾಗೆ ಹಾಲು ಹಾಕೊಂಡು ತಿನ್ಬೋದು, ಬಟ್ ಇದಕ್ಕೆ ಹೋಳಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಾಡ್ತೀನಿ, ಬನ್ನಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹೆಸ್ರು ಪಲ್ಯ, ಹೆಸ್ರು ಕಾಳು ಪಲ್ಯ ಆಯಿತು, ರೆಡಿಯಾಗಿದೆ ನೋಡಿರಿ ಹೆಸ್ರು ಕಾಳು ಪಲ್ಯ. ಆಮೇಲೆ ಈ ಕಡೆ ಅನ್ನ ಕಟ್ಟಿದ್ದೀನಿ, ಒಂದು ಗಂಟೆಗೆ ಊಟಕ್ಕೆ ಬರ್ತಾರೆ. ಬೆಳಗ್ಗೆ ನೋಡಿರಿ ಪಡ್ಡು ಮಾಡಿದ್ದೆ, ಪಡ್ಡು ಮಾಡಿದ್ದೆ ಸ್ವಲ್ಪನೇ, ಒಂದೇ ಒಂದು ಗ್ಲಾಸ್ ಹಾಕಿದೆ, ಸ್ವಲ್ಪ ಪಡ್ಡು ಮಾಡಿದೆ. ಈ ಕಡೆ ಹಿಟ್ಟನಾದಿಟ್ಟಿದ್ದೀನಿ ಹೋಳಿಗೆ ಮಾಡೋಕ್ಕೆ. ಸುಮ್ಮನೆ ವೇಸ್ಟ್ ಮಾಡೋದ್ರಲ್ಲಿ ಏನೈತೆ ಹೇಳ್ರಿ, ಅದನ್ನೇ ಹೋಳಿಗೆ ಮಾಡಿದ್ರೆ ತಿಂತಾರೆ ಅವರು. ಇನ್ನು ಹಾಲೈತೆ, ಬಟ್ಟೆ ಹಾಕ್ಕೊಂಬಂದು ಹೋಳಿಗೆ ಮಾಡ್ತೀನಿ. ಹೋಳಿಗೆ ಮಾಡೋಕ್ಕೆ ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಕಲಿಸ್ಕೊಂಡೆ, ಮತ್ತೆ ಉಂಡೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹೋಳಿಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಜಮಾನ್ರು ಬರ್ತ ಬಂದಿದ್ದಾರೆ, ಕೈಕಾಲು ತೊಳ್ಕೊತಾ ಇದ್ದಾರೆ. ಬೇಗ ಹೋಳಿಗೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಫ್ರೆಂಡ್, ಪಲ್ಯದಲ್ಲಿ ಹಾಲು ಹಾಕೊಂಡು ನೋಡೋದು ನೋಡಿದ್ರಾ? ಪಲ್ಯದಲ್ಲಿ ಹಾಲು ಹಾಕೊಂಡು ಊಟ ಮಾಡ್ತಾಯಿದ್ದಾರೆ ನೋಡ್ರಿ. ಎಂಥ ಶಾಣೆಯರಿದ್ದಿರ್ಬೇಕು ನೋಡ್ರಿ. ಪಲ್ಯ ಮಾಡೀನಿ, ಎಲ್ಲ ಮಾಡೀನಿ, ಹಾಂ ಆ ಟೇಸ್ಟ್ ಇರ್ತದೇನ್ರಿ ಹೋಳಿಗೆ? ನೋಡ್ರಿ ಹೆಂಗೆ ಉಬ್ ಉಬ್ತಾ ಇದೆ ಸಜ್ಜಕ ಹೋಳಿಗೆ, ಸಜ್ಜಕ ಹೋಳಿಗೆ ಹೋಳಿಗೆನೂ ಆಯ್ತು ನೋಡ್ರಿ. ಸಜ್ಜಕ ಹೋಳಿಗೆ, ಚಪಾತಿ, ಮೆತ್ತ ಮೆತ್ತ ಚಪಾತಿ, ತಗಡದ ಮೇಲೆ ಮಾಡಿರೋ ಹೋಳಿಗೆ, ಚಪಾತಿ ಹೋಳಿಗೆ ಎರಡು ರೆಡಿ ಆಯಿತು ನೋಡಿ. ನೋಡ್ರಿ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನಮ್ಮನೆ ನನ್ನ ಫ್ರೆಂಡ್ ಬಂದಿದ್ದರು ಮಾತಾಡ್ಸೋಕ್ಕೆ. ಏನು ಹೇಳ್ಬೇಕಂತ ಗೊತ್ತಾಗಿಲ್ಲ. ಅಡುಗೆನೂ ಕೂಡ ಅದೇ ಇತ್ತು, ಅದೇ ಕೊಟ್ಟಿದ್ದೀನಿ ಯಜಮಾನ್ರಿಗೆ ಮಧ್ಯಾಹ್ನ ಮಾಡಿದ್ದು. ವಾಯ್ಸ್ ಮತ್ತೆ ಹೋಗಿದೆ ನೋಡ್ರಿ. ಸ್ವಲ್ಪ ಏನಾದರೂ ಹತ್ರ ಏನಾದರೂ ಇದು ಮಾಡಿದ್ರೆ ಗಂಟ್ಲೆಲ್ಲ ಹಿಡ್ಕೊಂಡ್ಬಿಡ್ತಾ ಇದೆ. ಎಷ್ಟೇ ನಾನು ಎಷ್ಟೇ ಕಂಟ್ರೋಲ್ ಮಾಡ್ತಾಯಿದ್ದೀನಿ ಆದ್ರೂ ತಡ್ಕೊಳಕ್ಕಾಗ್ತಾಯಿಲ್ಲ. ಸ್ವಲ್ಪ ಏನೋ ಜೋರಾಗಿ ಹತ್ರೂ ಆಗ್ತಾಯಿಲ್ಲ, ಗಂಟ್ಲು ಏನಾಗಿದೆ ಅಂತ. ಹೋಗ್ಬೇಕು ಒಂದು ದಿವಸ ಹಾಸ್ಪಿಟ್ಲ್ಗೆ ಹೋಗಿ ಬರೋಣ ಅಂತ ಹೇಳಿದ್ದಾರೆ ಯಜಮಾನ್ರು.
ಇದು ನೋಡ್ರಿ ಮಾರನೇ ದಿನದ ವಿಡಿಯೋ. ನನಗೆ ನನ್ನ ಅಣ್ಣನ ಮಕ್ಕಳ ಮೇಲೆ ಕ್ಯಾ ಖ್ಯಾಲಾಗಿತ್ತು. ಅದಕ್ಕೋಸ್ಕರ ನಾನು ಅವ್ರ ಮನೆಗೆ ಹೋಗಿದ್ದೆ. ಅವರು ಬೆಳಗ್ಗೆನೇ ಹೋಗಿದ್ದೆ ನಾನು. ಅದಕ್ಕೆ ಬೆಳಗ್ಗೆನೇ ನನಗೆ ದೋಸೆ ಬೇಕು ಅಂತ ಅಳ್ತಾಯಿದ್ರು. ಸೊ ಹಾಗೆ ಅದಕ್ಕೋಸ್ಕರ ನಾವು ಹೋಟ್ಲಿಗೆ ಹೋಗಿದ್ರಿ. ಎಲ್ಲ ಮಕ್ಳಿಗೂ ಹೋಟ್ಲಲ್ಲೇ ನಾಷ್ಟ ಮಾಡಿಸಿದ್ದೆ ನಾನು. ನನಗೆ ನಮ್ಮ ಅಣ್ಣನ ಮಕ್ಕಳಂದ್ರೆ ತುಂಬಾ ಇಷ್ಟ. ನನಗೆ ಬೇಜಾರು ಆಗುತ್ತೆ, ಚಿಕ್ಕ ವಯಸ್ಸಿಗೆ ತಂದೆ ಇಲ್ಲ ಅನ್ನೋದು ಒಂದು ಬೇಜಾರು ತುಂಬ ನನಗೆ ಕಾಡ್ತಾಯಿದೆ. ಆ ಮಕ್ಳಿಗೆ ಹೆಂಗೆ ಕಾಡ್ತೋ ಗೊತ್ತಿಲ್ಲ. ಬುದ್ಧಿ ಬಂದಮೇಲೆ ದೇವ್ರ ಶಕ್ತಿ ಕೊಡಲಿ ಅಂತ ಇಷ್ಟೇ ಬೇಡ್ಕೊತೀನಿ. ಹಾಗೇನೆ ನನ್ನ ತಮ್ಮ ಮನೆಗೂ ಹೋಗಿದ್ದೆ. ಬರಬೇಡ, ನಮ್ಮ ಮನೆ ಬರಬೇಡ ಅಂದ್ರೆ ಬರಬೇಡ. ಅದ್ವಿಕ ನೀ ಬಾ, ನೀ ಬಾ, ನೀ ಬರಬೇಡ ಏನು? ನಿನಗೆ ಹೇಳತ್ತೀನಿ ಬರಬೇಡ. ಕಣ್ಣ ನೀರು ತಂದ್ರೆ ಕರ್ಕೊಂಡು ಹೋಗಲ್ಲ. ನೀ ಎಟ್ಟೆ ಮಾರು ಪುಸ್ತಕ ಕರ್ಕೊಂಡು ಹೋಗಲ್ಲ ನಮ್ಮ ಮನೆಗೆ. ನಡಿ ನಡಿ ಅದ್ವಿಕ, ಹೋಗಂಬ ನಾವು. ನೀ ಬರಬೇಡ ನಮ್ಮ ಮನೆಗೆ ಬರಬೇಡ. ನೀ ಎಲ್ಲನ ಕುಂದ್ರು, ನಮ್ಮ ಮನೆಗೆ ಬರಬೇಡ.